ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಇಂದಿನ ಗೀತಾ ಸುನದದ ಕಾರ್ಯಕ್ರಮದಲ್ಲಿ ನಾವು ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯಯೋಗದ 68ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತಾ. ಮಹಾಬಾಹುವೆ, ಯಾರು ತನ್ನ ಇಂದ್ರಿಯಗಳನ್ನು ಎಲ್ಲ ವಿಧದಿಂದಲೂ ವಿಷಯ ವಸ್ತುಗಳಿಂದ ಸೆಳೆದು ನಿಗ್ರಹಿಸುತ್ತಾನೆಯೋ ಅವನ ಪ್ರಜ್ಞೆ ಸ್ಥಿರವಾಗಿರುತ್ತದೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಕೃಷ್ಣ ಇಲ್ಲಿ ಅರ್ಜುನನಿಗೆ ಮಹಾಬಾಹು ಅಂಥೇಳಿ ಸಂಬೋಧಿಸ್ತಾ ಇದ್ದಾನೆ. ಹಲವಾರು ಹೆಸರುಗಳಿಂದ ಇಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರುವಂಥ ಹಲವಾರು ಹೆಸರುಗಳನ್ನು ನಾವಿಲ್ಲಿ ಈ ಭಗವದ್ಗೀತೆಯಲ್ಲಿ ನೋಡಬಹುದು. ಗುಡಾಕೇಶ ಅಂಥೇಳಿ, ಸೊ ಮಹಾಬಾಹು ಅನ್ನುವಂಥದ್ದು ಕೂಡ ಮತ್ತೊಂದು ಹೆಸರು. ಹೀಗೆ ಮಹಾಬಾಹುವೇ, ಯಾರು ತನ್ನ ಇಂದ್ರಿಯಗಳನ್ನ ಸೆಳೆದು ನಿಗ್ರಹಿಸ್ತಾನೋ ಅವನ ಪ್ರಜ್ಞೆ ಸ್ಥಿರವಾಗಿರುತ್ತೆ. ಹಾಗಿದ್ಮೇಲೆ ಏನರ್ಥ ಅದ್ರದ್ದು? ಆಧ್ಯಾತ್ಮಿಕ ಅನುಭವ ನಿಂತಿರುವುದೇ ಒಂದು ಶುದ್ಧ ಜೀವನದ ಭದ್ರ ತಳಹದಿಯ ಮೇಲೆ. ಯಾವಾಗ ಶುದ್ಧ ಚಾರಿತ್ರವಿಲ್ವೋ ಅವನು ತನಗೇನು ಕಾಣ್ತಿದೆ ಅಂಥೇಳಿ ಅನ್ಬಹುದು ಅನ್ನುವಂಥ ಕಲ್ಪನೆಯೂ ಇರೋದಿಲ್ಲ. ಅದು ಹಲವಾರು ಬಾರಿ ತಾನೇನು ಒಳ್ಳೆಯದು, ತಾನೇನು ಸಾತ್ವಿಕ ಅನ್ಕೊಂಡಿರ್ತಾನೋ ಅದು ಕೂಡ ಸುಳ್ಳಾಗಿರಬಹುದು. ಯಾಕೆ ಅಂದರೆ ಅದಕ್ಕೆ ಕಾರಣ ಇಂದ್ರಿಯಗಳನ್ನು ಆ ಆಸೆ ಪಡ್ತಿರುವಂಥ ಒಂದು ವಸ್ತುಗಳಿಂದ ಸೆಳಿಲಿಕ್ಕೆ ಅವನು ಸೋತ್ ಹೋಗ್ಬಿಟ್ಟಿದ್ದಾನೆ ಅಂತ. ಪ್ರತಿಯೊಂದು ಇಂದ್ರಿಯ ತನಗೆ ಸಂಬಂಧಪಟ್ಟ ವಿಷಯ ವಸ್ತುವಿನ ಕಡೆ ಹರಿದು ಹೋಗೋದಕ್ಕೆ ಆ ವ್ಯಕ್ತಿ ಇಚ್ಛೆ ಪಡ್ತಾನೆ.
ಕಣ್ಣು ಸುಂದರವಾದ ಬಣ್ಣಗಳನ್ನು ನೋಡೋದಕ್ಕೆ ತವಕ ಪಡುತ್ತೆ. ಕಿವಿ ಇಂಪಾದ ಧ್ವನಿಯನ್ನ ಅಥವಾ ಬೇಡದೇ ಇರುವಂಥ ಅಂಶಗಳನ್ನೇ ಕೇಳಲಿಕ್ಕೆ ತವಕ ಪಡ್ತಿರುವಂಥದ್ದು. ಬಾಯಿ ಬೇಡ ಅಂತ ಹೇಳುವಂಥದ್ದನ್ನೇ ತಿನ್ನುವಂಥದ್ದು ಅಥವಾ ಇಂಥದ್ದು ಮಾತಾಡಬೇಡ ಅನ್ನುವಂಥದ್ದೇ ಮಾತಾಡುವಂಥದ್ದು. ಹೀಗೆ ಇಂದ್ರಿಯಗಳು ತನ್ನ ಸುಪರ್ದಿಯಲ್ಲಿ ಇರದೆ ಅದು ತನ್ನಷ್ಟಕ್ಕೆ ತಾನು ಏನೇನು ಕೆಲಸಗಳನ್ನು ಮಾಡಬೇಕೋ ಅದೆಲ್ಲದಕ್ಕೂ ಬಿಟ್ಬಿಡೋ ಅಂಥದ್ದಿದೆಯಲ್ಲ, ಅದು ಯಾವುದೇ ನಿಗ್ರಹ ಇಲ್ಲ ಅಂತ. ನಮಗೆ ಗೊತ್ತಿರುತ್ತೆ ಬಾಯಿ ಮೂಲಕ ಕೆಟ್ಟ ಮಾತು ಮಾತಾಡಬಾರ್ದು ಅಂತ. ನಮಗೆ ಗೊತ್ತಿರುತ್ತೆ ಬಾಯಿಯ ಮೂಲಕ ಅನವಶ್ಯಕ ಮತ್ತು ಕೊಲೆಸ್ಟ್ರಾಲ್ ಅಂತೇನೇನು ಹೇಳ್ತೀವಿ ಅದಿರುವಂಥ ತಿಂಡಿ ತೀರ್ಥಗಳನ್ನು, ಪದಾರ್ಥಗಳನ್ನು ಸೇವನೆ ಮಾಡಬಾರ್ದು ಅಂತ, ಆದರೂ ತಿಂತೀವಿ. ನಮಗೆ ಗೊತ್ತಿರುತ್ತೆ ಸಿಗರೆಟ್ ಸೇವನೆ ಮಾಡಬಾರ್ದು, ಅದು ಹಾನಿಕರ ಆರೋಗ್ಯಕ್ಕೆ ಅಂತೇಳಿ, ಆದರೂ ಸೇವನೆ ಮಾಡ್ತೀವಿ. ನಮಗೆ ಗೊತ್ತಿರುತ್ತೆ ಆಲ್ಕೋಹಾಲ್ ಕುಡಿಬಾರ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ, ಆದರೂ ಕುಡಿತೀವಿ. ಯಾಕೆ ಅಂದರೆ ಇಂದ್ರಿಯಗಳ ಹತೋಟಿ ಇಲ್ಲ, ನಾವು ಅದಕ್ಕೆ ಒಗ್ಕೊಂಡ್ಬಿಟ್ಟಿದ್ದೀವಿ. ಬಾಯಿ ಕೇಳ್ತಾ ಇದೆ, ಆ ಬುದ್ಧಿ ಅದಕ್ಕೆ ನಿಲುಕ್ತಾ ಇಲ್ಲ, ಕುಡಿದ್ಬಿಡೋದು. ಬಾಯಿ ನಿಲುಕ್ತಾ ಇಲ್ಲ, ಕಣ್ಣು ಇಂಥದನ್ನು ನೋಡಲೇಬೇಕು, ಇಂಥ ಕಡೆಗೆ ಹೋಗಲೇಬೇಕು, ಇಂದ್ರಿಯಗಳ ನಿಗ್ರಹ ಇಲ್ಲ. ಹೀಗೆ ಇಂದ್ರಿಯಕ್ಕೆ ಸಂಬಂಧಪಟ್ಟಂತಹ ಕ್ರಿಯೆಗಳನ್ನು ಏನು ಮಾಡ್ತೀವೋ ಅದರಲ್ಲಿ ಎರಡು ವಿಧ ಇದೆ. ಒಂದು ಸ್ಥೂಲ, ಮತ್ತೊಂದು ಸೂಕ್ಷ್ಮ. ಸ್ಥೂಲ ಅಂತಂದ್ರೆ ಇಂದ್ರಿಯಗಳ ಮೂಲಕ ನಾವೇನು ಕೆಲಸಗಳನ್ನು ಮಾಡ್ತೀವೋ ಅದು ಎಲ್ಲರ ಕಣ್ಣಿಗೂ ಕಾಣುವಂತೆ ಮಾಡುವಂಥದ್ದು ಸ್ಥೂಲ ಕಾರ್ಯ. ಅದೇ ಮತ್ತೊಂದು ಸೂಕ್ಷ್ಮ ಕಾರ್ಯ ನಡೆಯುತ್ತೆ ಇಂದ್ರಿಯದ ಮೂಲಕ, ಅದು ಮನಸ್ಸಿನಲ್ಲೇ ಮಾಡುವಂಥದ್ದು. ಏನೇನೋ ಕೆಟ್ಟ ಆಲೋಚನೆಗಳನ್ನು ಮಾಡುವಂಥದ್ದು, ಏನೇನೋ ಕೆಟ್ಟ ಆಯಾಮಗಳನ್ನು ನೋಡುವಂಥದ್ದು. ಅದು ಎಲ್ರಿಗೂ ಗೊತ್ತಾಗಲ್ಲ ನಾವು ಅದನ್ನು ನೋಡ್ತಾ ಇದ್ದೀವಿ ಅಂಥೇಳಿ, ಅದು ಎಲ್ರಿಗೂ ಗೊತ್ತಾಗಲ್ಲ ನಾವು ಇಂಥದ್ದೇ ಕೇಳ್ತಾ ಇದ್ದೀವಿ ಅಂಥೇಳಿ. ಅದು ಸೂಕ್ಷ್ಮವಾಗಿ ಮನಸ್ಸಿನಲ್ಲೇ ಮಾಡುವಂಥದ್ದು. ಹಾಗಾಗಿ ಈ ಸೂಕ್ಷ್ಮ ಕ್ರಿಯೆ ಏನಿದೆ ಅದು ನನ್ನ ಮನಸ್ಸಿನ ಮೇಲೆ ತನ್ನ ಪ್ರಭಾವವನ್ನು ಬಿಡುತ್ತೆ. ಸ್ಥೂಲ ಆದರೂ ನಾವು ಎಷ್ಟೋ ಸಲ ಎಲ್ಲರೂ ನೋಡೋರು ಏನು ಹೇಳ್ತಾರಪ್ಪ ಅಂಥೇಳಿ ಹೆದರ್ಕೊಂಡಾದರೂ ನಾವು ಕೆಲವು ಒಳ್ಳೆ ರೀತಿಯಾಗಿ ನಡ್ಕೊಳ್ತೀವಿ. ಆದರೆ ಸೂಕ್ಷ್ಮ ಇದೆಯಲ್ವಾ, ಅದು ನಮ್ಮ ಮನಸ್ಸಿನಲ್ಲಿ ಒಂದು ಇಂಡಿಪೆಂಡೆಂಟ್ ಕಾರ್ಯ, ಸ್ವಾತಂತ್ರ್ಯವಾಗಿ ಅದು ನಿರ್ವಹಿಸುತ್ತೆ. ಹಾಗಾಗಿ ಸೂಕ್ಷ್ಮ ಕ್ರಿಯೆ ಅನ್ನುವಂಥದ್ದು ಮನಸ್ಸಿನ ಮೇಲೆ ಬಹಳ ಪ್ರಭಾವ ಬೀಳುತ್ತೆ. ನಾವು ನಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಅದು ನಮ್ಮ ಹತೋಟಿಯಲ್ಲೇ ಇರುವಂತೆ ಮಾಡಬೇಕಾಗಿರುವಂಥದ್ದು ಸ್ಥೂಲಕ್ಕಿಂತ ಹೆಚ್ಚು ಸೂಕ್ಷ್ಮ ರೂಪದಲ್ಲಿ. ಹಾಗಾಗಿ ನಾವು ಮಾತಾಡುವಾಗ ಒಂದು ನಿರ್ಣಯಕ್ಕೆ ಬರಬೇಕಾದ್ರೆ ಸಾಕಷ್ಟು ವಿಚಾರವನ್ನು ಮಾಡಿ ಆ ನಂತರ ಹೀಗಲ್ಲ ಹೀಗೆ ಅಂಥೇಳಿ ನಾವು ಹೇಳ್ತೀವಿ. ಅದೇ ರೀತಿ ಇಲ್ಲಿ ಕೂಡ ಕೃಷ್ಣ ಅಗತ್ಯವಾದ ವಿಚಾರಗಳನ್ನೆಲ್ಲ ಮುಂಚೆಯೇ ಅರ್ಜುನನ ಮುಂದಿಟ್ಟು ಈಗ ಹೀಗಾಗಿ ಹೀಗಾಗುತ್ತೆ ಕಣಪ್ಪ ಅನ್ನುವಂಥ ವಿಚಾರ ಸರಣಿಯನ್ನ ಸಮರ್ಥಿಸ್ಕೊಳ್ತಾ ಇದ್ದಾನೆ.
ಜೀವನದಲ್ಲಿ ನಾವೇನಾದರೂ ಶಾಂತಿ ಆನಂದವನ್ನು ಗಳಿಸ್ಬೇಕು ಅನ್ನುವಂಥ ಆಸೆಯಿಂದ ಕೂಡಿದ್ರೆ ನಮ್ಮ ಬದುಕು ಹೇಗಿರಬೇಕು ಅಂತಂದ್ರೆ ಆತ್ಮ ಸಂಯಮದ ಬದುಕು ನಮಗೆ ಬಹಳ ಅನಿವಾರ್ಯವಾಗಿದೆ. ಹಾಗಾಗಿ ಯಾರು ಆತ್ಮ ಸಂಯಮವನ್ನ ಇಟ್ಟುಕೊಂಡು ಬಾಳ್ತಾರೋ ಆಗ ನಮ್ಮ ಬದುಕು ಶಾಂತಿಯಿಂದ ಮತ್ತು ಆನಂದದಿಂದ ಕೂಡಿರುತ್ತೆ. ಆಗ ವಿಷಯಗಳಲ್ಲಿ ಅಲ್ದಾಡುವಂಥ ಇಂದ್ರಿಯಗಳನ್ನೆಲ್ಲ ನಾವು ನಾಶ ಮಾಡಿರಬೇಕು. ಆಗ ಮಾತ್ರ ಶಾಂತಿ ಆನಂದ ಲಭಿಸುತ್ತೆ. ಇಲ್ಲ ಅಂತಂದ್ರೆ ಕಣ್ಣಿಗೆ ನೋಡಿರುವಂಥ ವಸ್ತು ಸಿಗ್ಲಿಲ್ಲ ಅಂದ್ರೆ ಅಶಾಂತಿ, ಕಿವಿಗೆ ಕೇಳಿಸಿರುವಂಥ ಒಂದು ವಸ್ತುಗಳು ನಮಗೆ ದೊರೀಲಿಲ್ಲ ಅಂತಂದ್ರೆ ಆನಂದ ಇರೋದಿಲ್ಲ. ಹಾಗಾಗಿ ಆತ್ಮವಿಚಾರದ ಕಡೆಗೆ ನೀನು ಗಮನ ಹರಿಸು ಅಂತ ಹೇಳಿ ಕೃಷ್ಣ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಬಾಹ್ಯ ಪ್ರಪಂಚವನ್ನ ಗ್ರಹಿಸುವ ಇಂದ್ರಿಯಗಳನ್ನ ನಾಶ ಮಾಡಬೇಕು ಅನ್ನೋ ಅರ್ಥ ಅಲ್ಲ. ಬದಲಿಗೆ ಇಂದ್ರಿಯಗಳ ದೌರ್ಬಲ್ಯಗಳನ್ನ ಇಲ್ಲಿ ಹೊಗಳ್ತಾ ಇಲ್ಲ. ಇಂದ್ರಿಯ ವಿಷಯಗಳು ಪಂಚೇಂದ್ರಿಯಗಳ ಮೂಲಕ ಹಾದು ಹೋದರೂ ಸಹ ಪರಿಪೂರ್ಣನಾದ ಪುರುಷನ ಮನಸ್ಸು ತಳಮಳಗೊಳ್ಳದೆ ಅವನು ಆಂತರಿಕ ಮತ್ತು ಶಾಂತಿ ಚಿತ್ತಸ್ವಾಸ್ಥ್ಯವನ್ನ ಕಾಪಾಡಿಕೊಂಡಿರ್ಬೇಕು. ಸಾಧಾರಣ ವ್ಯಕ್ತಿಯಲ್ಲಿ ಈ ಇಂದ್ರಿಯಗಳು ಒಂದು ಹಸಿವಿಗೆ ತುತ್ತಾಗಿರುತ್ತೆ. ಆದರೆ ಯಾರ ಅಹಂಕಾರ ಆತ್ಮನಲ್ಲಿ ನಿಷ್ಠೆಯನ್ನ ಪಡೆದಿರ್ತದೋ ಅಂಥವರು ಸ್ವತಂತ್ರವಾಗಿ ಜೀವಿಸಬಹುದು. ಇಲ್ಲಿ ಪುರುಷ ಅಥವಾ ಅವನು ಅಂಥೇಳಿ ಅಂದರೆ ಅದು ಕೇವಲ ಈ ಪುರುಷ ವರ್ಗಕ್ಕೆ ಮಾತ್ರ ಸೀಮಿತ ಅಲ್ಲ, ಇದು ವ್ಯಕ್ತಿ ಸಂಬಂಧಿತ. ಆಕೆ ಹೆಣ್ಮಗಳಾದರೂ ಆಗಿರಬಹುದು, ಒಬ್ಬ ಗಂಡು ಕೂಡ ಆಗಿರಬಹುದು. ಗಂಡು ಹೆಣ್ಣು ಅನ್ನೋ ಭೇದ ಭಾವವಿಲ್ಲದೆ ಭಗವದ್ಗೀತೆ ಇಲ್ಲಿ ವ್ಯಕ್ತಿ ಅಥವಾ ಒಬ್ಬ ಅನ್ನುವಂಥ ಮಾತನ್ನ ಹೇಳಿದ್ರೆ ಅದು ವ್ಯಕ್ತಿಗೆ ಸಂಬಂಧಪಡುತ್ತೆ. ವ್ಯಕ್ತಿ ಅಂತಂದ್ರೆ ಅದಕ್ಕೆ ಲಿಂಗಭೇದ ಇಲ್ಲ. ಜಗತ್ತಿನಲ್ಲಿರುವಂಥ ಎಲ್ಲ ಮನುಷ್ಯರು ಕೂಡ ವ್ಯಕ್ತಿಗಳೇ. ಹಾಗಾಗಿ ಶ್ಲೋಕ ಇರುವಂಥದ್ದು ಅವನು ಆಂತರಿಕ ಶಾಂತಿ ಮತ್ತು ಚಿತ್ತಸ್ವಾಸ್ಥ್ಯವನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಕೇವಲ ಗಂಡು ಮಾತ್ರ ಅಲ್ಲ, ಹೆಣ್ಣು ಕೂಡ ಅದಕ್ಕಿಂತ ಹೆಚ್ಚಿನ ಚಿತ್ತಸ್ವಾಸ್ಥ್ಯವನ್ನ ಕಾಪಾಡ್ಕೊಳ್ಬೇಕು. ಆಗ ಮಾತ್ರ ಕುಟುಂಬ ಕೂಡ ಸೌಖ್ಯವಾಗಿರುತ್ತೆ. ಹಾಗಾಗಿ ಯಾರು ತನ್ನ ಮನಸ್ಸನ್ನ ಚೆನ್ನಾಗಿ ನಿಗ್ರಹಿಸುವನೋ ಅವನ ಪ್ರಜ್ಞೆ ಮಾತ್ರ ಸ್ಥಿರವಾಗಿರುತ್ತೆ. ಅದಕ್ಕೆ ಭದ್ರ ತಳಹದಿ ಸಿಕ್ಕತ್ತೆ. ಹೇಗೆ ಒಂದು ಒಳ್ಳೆಯ ತಳಪಾಯ ಇದ್ದಾಗ ಮಾತ್ರ ಒಂದು ಒಳ್ಳೆ ಮನೆಯನ್ನ ಕಟ್ಟಬಹುದೋ ಹಾಗೆ ನಮ್ಮ ಇಂದ್ರಿಯಗಳ ಹತೋಟಿ ಸರಿಯಾಗಿ ಇದ್ದಾಗ ಮಾತ್ರ ನಮ್ಮ ಪ್ರಜ್ಞೆ ಸ್ಥಿರವಾಗಿರುತ್ತೆ. ನಾವು ಸ್ಥಿತಪ್ರಜ್ಞರಾಗ್ಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಯಾವಾಗ ಇಂದ್ರಿಯಗಳು ಚಂಚಲವಾಗ್ಬಿಡ್ತಾವೋ ನಮ್ಮ ಬದುಕು ಕೂಡ ಅಷ್ಟೇ ಚಂಚಲಮಯವಾಗುತ್ತೆ. ಕತ್ಲೆ ಬಂದರೆ ಹೆದರ್ತೀವಿ, ಬೆಳಕು ಬಂದ ತಕ್ಷಣ ತುಂಬ ಖುಷಿಯಾಗೋಗ್ಬಿಡ್ತೀವಿ. ತುಂಬ ಹೆಚ್ಚು ಖುಷಿಯೂ ಅಲ್ಲದೆ ತುಂಬ ಹೆಚ್ಚು ದುಃಖವೂ ಅಲ್ಲದೆ ಇರುವಂಥ ಸಮಸ್ಥಿತಿಯ ಸ್ಥಿತಪ್ರಜ್ಞತೆಯನ್ನು ನಾವು ಪಡಿಬೇಕು ಅಂತಂದರೆ, ನಾವು ಶಾಂತಿ ಆನಂದದಿಂದ ಇರಬೇಕು ಅಂತಂದರೆ ನಮ್ಮ ಇಂದ್ರಿಯಗಳಿಂದ ಮೂಡುವಂಥ ಎಲ್ಲ ವಿಷಯ ವಸ್ತುಗಳಿಂದ ನಿಗ್ರಹಿಸ್ಕೊಂಡಿರ್ಬೇಕು.
ಈ ಮಾತಿಗೆ ಮುದ್ದುರಾಮ ಏನು ಹೇಳ್ತಾನೆ ಕೇಳೋಣ ಬನ್ನಿ. ಮಾಡು ಸಜ್ಜನ ಸಂಗ ಅದು ಹೊಂಗೆ ನೆರಳಂತೆ, ಮಾಡು ಸಜ್ಜನ ಸಂಗ ಅದು ಹೊಂಗೆ ನೆರಳಂತೆ, ಮೊಸರ ಕಡೆದರೆ ಬೆಣ್ಣೆ ತಾತೇಲಿ ಬರದೆ, ದುರ್ಜನರ ಸಂಗ ಬಿಡು ಅದು ಬೇವ ಸವಿದಂತೆ, ದುರ್ಜನರ ಸಂಗ ಬಿಡು ಅದು ಬೇವ ಸವಿದಂತೆ, ಸತ್ಸಂಗ ಬಾಳಸಿರಿ ಮುದ್ದು ರಾಮ, ಸತ್ಸಂಗ ಬಾಳಸಿರಿ ಮುದ್ದು ರಾಮ. ಹಾಗಾಗಿ ನಮ್ಮ ಬದುಕು ಈ ಇಂದ್ರಿಯಗಳ ಹತೋಟಿಯಲ್ಲೇ ಇರಬೇಕು ಅಂತಂದರೆ ನಾವು ಸಜ್ಜನ ಸಂಘ ಮಾಡಬೇಕು. ಸಜ್ಜನ ಸಂಘ ಅಂತಂದರೆ ಕೇವಲ ಹೊರಗಿನ ಪ್ರಾಪಂಚಿಕ ಜೀವನದಲ್ಲಿ ಇರುವಂಥ ಸಜ್ಜನರ ಸಂಘ ಮಾತ್ರ ಅಲ್ಲ, ನಮ್ಮ ಮನಸ್ಸಿನ ಒಳಗೂ ಕೂಡ ನಮ್ಮ ಇಂದ್ರಿಯಗಳು ಏನು ಆಸೆ ಆಕಾಂಕ್ಷೆಗಳನ್ನು ಅಪೇಕ್ಷೆಗಳನ್ನು ಮಾಡುತ್ತೋ ಅದೆಲ್ಲವೂ ಕೂಡ ಸಜ್ಜನ ಸಂಘವಾಗಿ ಇರಬೇಕು. ದುರ್ಜನತೆಯನ್ನು ಬಿಟ್ಟು, ಅಂದರೆ ದುರಹಂಕಾರ ದುರ್ಗುಣಗಳನ್ನೆಲ್ಲ ತೊರೆದು ಸಜ್ಜನತೆಯನ್ನು ಪಡೆದಾಗ ಮಾತ್ರ ಆ ಸತ್ಸಂಗದ ಮೂಲಕ ಈ ಬಾಳನ್ನು ಸಿರಿಯಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.